Hello friends, ನಾನಿವತ್ತು ನಿಮಗೆ ಒಂದು ಹೊಸ ಶೈಲಿಯಲ್ಲಿ ಚಿಕನ್ ಗ್ರೇವಿ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗೆ ನನ್ನ ಮಗಳು ಒಂದು ಚಿಕ್ಕದಾಗಿ ಐಸ್ ಕ್ರೀಮ್ ಯಾವ್ದಾಗಿ ಮಾಡೋದು ಅಂತ ಹೇಳ್ಕೊಡ್ತಾಳೆ, ಬನ್ನಿ ನೋಡೋಣ. ಮೊದಲಿಗೆ ಈಗ ನಾನು ಚಿಕನ್ ಗ್ರೇವಿಯನ್ನ ಯಾವ ರೀತಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದಕ್ಕೆ ನಾನು ಖಾರವನ್ನ ರುಬ್ಬಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿಗೆ ಎಣ್ಣೆ, ಒಂದು ಅರ್ಧ ಸ್ಪೂನ್ ಅಷ್ಟು ಸೋಂಪು ಹಾಗೂ ಒಂದು 2 ಚಿಕ್ಕ ಈರುಳ್ಳಿಯನ್ನು ಈ ರೀತಿಯಾಗಿ ತೆಳ್ಳಗೆ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಮ್ಗೆ ಈಗ ಒಂದೇ ರೀತಿಯಾದಂತಹ ಚಿಕನ್ನ ತಿಂದು ತಿಂದು ಬೇಜಾರಾಗಿರುತ್ತೆ ಅಲ್ವಾ? ಆಗ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟಪಡ್ತಾರೆ ಮನೆಯಲ್ಲೆಲ್ಲ. ಈಗ ನಾನು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ, ಈರುಳ್ಳಿ ಚೆನ್ನಾಗಿ ಕುಕ್ ಆಗ್ಲಿ ಅಂತ. ಇನ್ನು ನಮ್ಮ ಚಾನೆಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ. ಹಾಗೆ ಇದಕ್ಕೆ ಒಂದು ಚಿಕ್ಕ ಟೊಮೆಟೊನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಈಗ ನಂತರ ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ಅರಿಶಿನ ಪುಡಿಯನ್ನ ಹಾಕ್ತಾ ಇದ್ದೀನಿ. ಈಗ ಇದನ್ನು ಸಹ ಒಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನ್ ವೆಜ್ ತಿನ್ನೋರಿಗೆ ವೆರೈಟಿ ವೆರೈಟಿ ಮಾಡ್ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಇಷ್ಟಪಡ್ತಾರೆ ನಾನ್ ವೆಜ್ ತಿನ್ನೋಂಥವ್ರು. ನಂತರ ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂತಹ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುಕ್ ಆದ್ಮೇಲೆ ಇದಕ್ಕೆ ನಾವು ಚೆನ್ನಾಗಿ ತೊಳೆದಿಟ್ಕೊಂಡಿರುವಂತಹ ಚಿಕನ್ ಅನ್ನ ಹಾಕೊಂತ ಇದ್ದೀನಿ. ನಾನಿಲ್ಲಿ ಒಂದು 3/4 ಕೆಜಿಯಷ್ಟು ಚಿಕನ್ ಅನ್ನ ಹಾಕ್ತಾ ಇದ್ದೀನಿ. ನಾವು ನಾನ್ ವೆಜ್ ಮಾಡುವಾಗ ಮೊದಲು ಚಿಕನ್ ಅನ್ನ ಚೆನ್ನಾಗಿ ತೊಳಿಬೇಕು. ಉಪ್ಪು ಮತ್ತು ಅರಿಶಿನ ಹಾಕೊಂಡು ಚೆನ್ನಾಗಿ ನೀಟಾಗಿ ತೊಳೆಯೋದ್ರಿಂದ ಯಾವುದೇ ಅಂತಹ ಸ್ಮೆಲ್ ಆಗ್ಲಿ ವಾಸನೆ ಆಗ್ಲಿ ಏನು ಬರೋದಿಲ್ಲ. ಆಗ ನಿಮ್ಗೆ ಚಿಕನ್ ಸಹ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಯಾವುದೇ ಆದ್ರೂ ನಾನ್ ವೆಜ್ ಮಾಡುವಾಗ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಬೇಕು, ಮೇನ್ ಚಿಕನ್ ಅನ್ನೇ ಆಗ್ಲಿ ಮಟನ್ನೇ ಆಗ್ಲಿ. ಮತ್ತೆ ಈ ಮಾಂಸ ತಿನ್ನೋದ್ರಿಂದ ನಿಮ್ಗೆ ಏನಂದ್ರೆ ಚೆನ್ನಾಗಿ ಬ್ಲಡ್ ಇಂಪ್ರೂವ್ ಆಗುತ್ತೆ, ಹಾಗೆ ನಿಮ್ ಬೋನ್ಸ್ಗಳಿಗೆ ತುಂಬಾನೇ ಒಳ್ಳೆಯದು. ಚಿಕನ್ನು ಸಹ ತುಂಬಾನೇ ಒಳ್ಳೆಯದು. ಈ ಡಯಟ್ ಎಲ್ಲ ಯಾರ್ಯಾರು ಮಾಡ್ತಿರ್ತೀರಲ್ಲ ಅವರು ಈ ಚಿಕನ್ ಅನ್ನ ಸೇವನೆ ಮಾಡೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗ್ತಾರೆ. ಈಗ ಇದನ್ನ ಒಮ್ಮೆ ಚೆನ್ನಾಗಿ ಸ್ವಲ್ಪ ಹೊತ್ತು ಪ್ಲೇಟ್ ಮುಚ್ಚಿ ಒಂದು 10ರಿಂದ 15 ನಿಮಿಷ ಕುಕ್ ಮಾಡೋಣ. ನಮ್ಗೆ ಇದು ಆಯಿಲಲ್ಲೇ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ನಮ್ಗೆ ಜಾಸ್ತಿ ಹೊತ್ತು ಕುಕ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ನಾನು ಆಯಿಲಲ್ಲಿ ಚೆನ್ನಾಗಿ ಕುಕ್ ಮಾಡ್ಕೊತಾ ಇದ್ದೀನಿ.
ನೀವು ಈ ರೀತಿಯಾಗಿ ಒಮ್ಮೆ ಚಿಕನ್ ಮಾಡಿ, ಮನೇಲೆಲ್ಲ ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ? ಎಲ್ಲರೂ ತುಂಬಾನೇ ಕೇಳ್ತಾರೆ, ಏನ್ ಮಾಡ್ತಾ ಇದೀಯ ಸ್ಪೆಷಲ್ ಅಂತ. ಈಗ ನಾನು ಹೇಳಿದ್ನಲ್ಲ ಖಾರನ ರುಬ್ಬಿಟ್ಕೊಂಡಿದ್ದೆ ಅಂತ. ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಮತ್ತೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತೆ ಶುಂಠಿ ಬೆಳ್ಳುಳ್ಳಿ ಎಲ್ಲವನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೆ. ಇದಕ್ಕೆ ನಾವು ಈ ಮಸಾಲೆ ಹಾಕ್ತೀವಲ್ಲ, ಅದೇ ಮೇನ್ ಇಂಪಾರ್ಟೆಂಟು. ಈ ಮಸಾಲೆನೇ ನಿಮಗೆ ಆ ಟೇಸ್ಟ್ ಏನಾರಂತಾರಲ್ಲ ಅದನ್ನು ತುಂಬಾ ಚೆನ್ನಾಗಿ ಕೊಡುತ್ತೆ ಇದು ನಿಮಗೆ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಕುದಿಸ್ಬೇಕಾಗುತ್ತೆ. ಅದಾದ್ಮೇಲೆ ಇದಕ್ಕೆ ನಾವು ಒಂದು ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನ್ ಅಷ್ಟು ಖಾರದ ಪುಡಿ. ನಿಮ್ಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂದ್ರೆ 1 ಸ್ಪೂನ್ ಅಷ್ಟು ಹಾಕೋಬಹುದು. ಖಾರ ನೀವು ಎಷ್ಟು ತಿಂತೀರೋ ಅದ್ರ ಮೇಲೆ ಹಾಕೋಬಹುದು. ನಂತರ ಒಂದು ಸ್ಪೂನ್ ಅಷ್ಟು ಬಿಳಿ ಎಳ್ಳನ್ನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಪಾಪ್ ಸೀಡ್ಸ್ ಅನ್ನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಅಷ್ಟು ಜೀರಿಗೆ ಪುಡಿ, ಒಂದು ಸ್ಪೂನ್ ಅಷ್ಟು ಮೆಣಸಿನ ಪುಡಿ ಎಲ್ಲವನ್ನು ಹಾಕ್ತಾ ಇದ್ದೀನಿ. ಈಗ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಪಾಪ್ ಸೀಡ್ಸು, ಬಿಳಿ ಎಳ್ಳು ಎಲ್ಲ ಹಾಕಿರ್ತೀವಲ್ವಾ, ಟೇಸ್ಟ್ ನಿಮಗೆ ತುಂಬಾನೇ ಅದ್ಭುತವಾಗಿ ಬಂದಿರುತ್ತೆ. ನಂತರ ಇದನ್ನ ಒಂದು 5ರಿಂದ 10 ನಿಮಿಷ ಈ ರೀತಿಯಾಗಿ ಪ್ಲೇಟನ್ನು ಮುಚ್ಚಿ ಕುಕ್ ಮಾಡಿ. ಈಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ. ಯಾಕಂದ್ರೆ ನಾನು ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಚಿಕನ್ಗೆ ಹಿಡಿಲಿ ಅಂತ. ಹಾಗಾಗಿ ಫಸ್ಟೇ ನಾನು ನೀರನ್ನ ಆ್ಯಡ್ ಮಾಡಿರ್ಲಿಲ್ಲ, ನಂತರನೇ ನಾನು ನೀರನ್ನ ಆ್ಯಡ್ ಮಾಡ್ಕೊಂಡೆ. ನಂತರ ಲಾಸ್ಟಲ್ಲಿ ಸ್ವಲ್ಪ ಸ್ವಲ್ಪ ಕಸೂರಿ ಮೇಥಿಯನ್ನ ಹಾಕ್ತಾ ಇದ್ದೀನಿ. ಈ ಕಸೂರಿ ಮೇಥಿ ನೀವು ನಾನ್ ವೆಜ್ ಫುಡ್ಗೆ ಯೂಸ್ ಮಾಡೋದ್ರಿಂದ ಅದ್ರ ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈಗ ಇದನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡೋಣ. ನಿಮ್ಗೆ ಈ ಸಮಯದಲ್ಲಿ ಇನ್ನೊಂದು ಸ್ವಲ್ಪ ಖಾರ ಬೇಕು ಅನ್ಸಿದ್ರೆ ಮತ್ತೊಂದು ಸ್ಪೂನ್ ಖಾರವನ್ನು ಹಾಕೊಳ್ಳಿ. ನಿಮ್ಗೆ ಈ ಕನ್ಸಿಸ್ಟೆನ್ಸಿಲಿ ಇದ್ರೆ ನಿಮ್ಗೆ ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ಎಲ್ಲ ಜೊತೆಗೂ ತಿನ್ಬಹುದು. ಇಲ್ಲ ನಮ್ಗೆ ಈ ರೀತಿ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಡ ಅಂತಂದ್ರೆ ಇನ್ನೂ ಸ್ವಲ್ಪ ಹೊತ್ತು ನೀವು ಹಾಗೆ ಕುಕ್ ಮಾಡಿದ್ರೆ ಅದು ಡ್ರೈ ಆಗುತ್ತೆ. ನೀವು ಡ್ರೈ ಕನ್ಸಿಸ್ಟೆನ್ಸಿ ಮಾಡಿಕೊಂಡು ಬಿರಿಯಾನಿ ಜೊತೆ, ರಸಂ ಜೊತೆ, ಬೇಳೆ ಸಾರು ಜೊತೆ ನೆಂಚ್ಕೊಂಡು ತಿನ್ಬಹುದು.
ನನಗೂ ಸ್ವಲ್ಪ ಡ್ರೈ ಇಷ್ಟ ಆಗುತ್ತೆ ಈ ಗ್ರೇವಿಗಿಂತ. ಸೊ ಹಾಗಾಗಿ ಫುಲ್ಲು ನಾನು ಡ್ರೈ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಚಿಕನ್ ಗ್ರೇವಿ ರೆಡಿ ಆಗಿದೆ. ನೀವು ಸಹ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ಮಗಳು ಇವತ್ತು ಬನಾನಾ ಐಸ್ ಕ್ರೀಮ್ ಮಾಡ್ತೀನಿ ಅಂತ ಮಾಡಿದ್ಲು. ಈ ರೀತಿಯಾಗಿ ಅವಳು 4 ಬನಾನಾನ ತಗೊಂಡ್ಲು, ಸಣ್ಣದಾಗಿ ಕಟ್ ಮಾಡ್ಕೊಂಡ್ಲು. ಮಕ್ಕಳಿಗೆ ರಜಾ ಬಂದ್ರೆ ಐಸ್ ಕ್ರೀಮ್ ಇಷ್ಟ ಅಲ್ವಾ? ಸೊ ಹಾಗಾಗಿ ಅವಳು ನಾನೇ ಮನೇಲಿ ಮಾಡ್ತೀನಮ್ಮ ಅಂತ ಅಂದ್ಲು. ಆಯ್ತು ಮಾಡಮ್ಮ ಅಂತ ಅಂದ್ಬಿಟ್ಟು ಅವಳಿಗೆ ಹೇಳ್ಕೊಡ್ತಿದ್ದೆ ಯಾವ ರೀತಿಯಾಗಿ ಮಾಡ್ಬೇಕು ಅಂತ. ಈ ರೀತಿಯಾಗಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಒಂದು ಬೌಲಲ್ಲಿ ಹಾಕಿಟ್ಲು. ಒಂದು ಬಾಕ್ಸ್ ಅಲ್ಲಿ ಈ ರೀತಿಯಾಗಿ ಹಾಕಿ ಒಂದು 3 ಅವರ್ ಫ್ರೀಸ್ ಮಾಡೋಕೆ ಬಿಟ್ಟಿದ್ಲು. ನಂತರ ಇದು ಫ್ರೀಸ್ ಆದ್ಮೇಲೆ ಒಂದು ಜಾರಲ್ಲಿ ಹಾಕಿ ಇದಕ್ಕೆ ಒಂದು 2 ಸ್ಪೂನ್ ಅಷ್ಟು ಗೋಡಂಬಿ, ಒಂದು 2 ಸ್ಪೂನ್ ಅಷ್ಟು ಕೋಕೋ ಪೌಡರ್, ಒಂದು 2 ಸ್ಪೂನ್ ಅಷ್ಟು ಹಾಲು, ಒಂದು 2ರಿಂದ 3 ಸ್ಪೂನ್ ಅಷ್ಟು ಹನಿ ಎಲ್ಲವನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡ್ಲು. ನಂತರ ಈಗ ಅದನ್ನ ಅದೇ ಬೌಲಲ್ಲಿ ಹಾಕಿಟ್ಲು. ಈ ರೀತಿಯಾಗಿ ಮಕ್ಕಳಿಗೆ ನಾನೇ ಮಾಡಿದೆ ಐಸ್ ಕ್ರೀಮ್ ಅಂತ ಒಂದು ಖುಷಿ ಆಗುತ್ತಲ್ವಾ. ನಂತರ ಅದನ್ನ ಸ್ವಲ್ಪ ಈ ರೀತಿಯಾಗಿ ಸೆಟ್ ಮಾಡಿ ಅದ್ರ ಮೇಲೆ ಅವ್ರ ಫೇವರೇಟ್ ಚಾಕ್ಲೇಟ್ ಹಾಕಿದ್ಲು. ಈಗ ಇದನ್ನ 7ರಿಂದ 8 ಅವರ್ ಸೆಟ್ ಮಾಡಕ್ಕೆ ಬಿಟ್ಟಿದ್ವಿ. ನೋಡ್ತಾ ಇರ್ಬೋದು, ಈಗ ಟೇಸ್ಟಿಯಾದಂತಹ ಬನಾನಾ ಐಸ್ ಕ್ರೀಮ್ ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಈ ಚಿಕನ್ ತಿಂದು ಈ ರೀತಿಯಾಗಿ ಐಸ್ ಕ್ರೀಮ್ ಮಾಡ್ಕೊಂಡು ತಿನ್ನಿ, ಬಹಳ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.